ಕ್ರೋಧನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಶುಕ್ರವಾರವಾಗಿರತಕ್ಕಂಥದ್ದು. ಅಮಾವಾಸ್ಯೆ ತಿಥಿ ಉಪರಿ ಪ್ರತಿಪತ್ ಕೂಡ ಇದೆ. ಹೀಗಾಗಿ ಫಾಲ್ಗುಣ ಮಾಸ ಶುಕ್ಲಪಕ್ಷ ಪ್ರತಿಪತ್ ತಿಥಿಯೂ ಈ ದಿವಸ ಹೌದು. ಈ ದಿವಸ ನೋಡಿ ಹೇಗಿದೆ ಅಂದರೆ ಅಮಾವಾಸ್ಯೆ ಪ್ರತಿಪತ್ ಎರಡು ಸಂಗಮವಾಗಿಬಿಟ್ಟಿದೆ. ಅಲ್ಲಿ ಕುಂಭಮೇಳದಲ್ಲಿ ನಾವು ಕಾಣ್ತಾ ಇದ್ದೀವಲ್ಲ ಗಂಗಾ ಯಮುನಾ ಸಂಗಮ, ಆ ಥರದಲ್ಲಿ ಕೃಷ್ಣ ಪಕ್ಷದ ಅಮಾವಾಸ್ಯೆಯ ಆ ದಿವಸ ಹಾಗೂ ಫಾಲ್ಗುಣ ಮಾಸ ಅಂದರೆ ಮಾಘಮಾಸ ಫಾಲ್ಗುಣ ಮಾಸ ಎರಡು ಸಮ್ಮಿಶ್ರವಾಗಿಬಿಟ್ಟಿದೆ. ಸಮ್ಮಿಶ್ರ ಸರ್ಕಾರ ಥರ, ಸಂಗಮದ ಥರ. ಅಂತೂ ಈ ದಿವಸ ಅಂದರೆ ಸ್ವಲ್ಪ ಮಟ್ಟಿಗೆ ಅಮಾವಾಸ್ಯೆ ಇರೋದ್ರಿಂದಾಗಿ ಪ್ರತಿಪತ್ತಂತ ಪರಿಗಣನೆ ಮಾಡಲ್ಪಡುತ್ತೆ. ಉಪರಿ ಅಂತ ಕರೀತಾರೆ ಇದನ್ನು. ಈ ಎಲ್ಲ ಉಪರಿಗಳು ಸೇರಿ ಮುಂದೊಂದು ದಿವಸ ಅಧಿಕ ಮಾಸ ಅಂತ ಆಗುತ್ತೆ. ಅಧಿಕ ಮಾಸ ಅಂತ ಇದೆಯಲ್ಲ ಒಂದು, ವರ್ಜ್ಯ ಮಾಸ ಅಂತ ಕರೀತಾರೆ ಅದನ್ನು. ಅವೆಲ್ಲ ಆಗೋದು ಇಂಥ ಉಪರಿ ಉಪರಿ ಉಪರಿಗಳೆಲ್ಲ ಸೇರಿ ಸಾಮಾನ್ಯವಾಗಿ ಒಂದು ಉಪರಿ ಬಂದೇ ಬರುತ್ತೆ. ಆ ಉಪರಿ ತಿಥಿ ಇದ್ದ ದಿವಸವೇ, ಹಾಗಾಗಿ ಆ ದಿವಸ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ ಸಾಮಾನ್ಯವಾಗಿ. ಸಾಮಾನ್ಯವಾಗೆಲ್ಲ ಮಾಡಬಾರ್ದು ಅಂತಿದೆ. ಶುಭ ಕಾರ್ಯಗಳು ಅಂತಂದರೆ ಉಪನಯನವೋ ವಿವಾಹವೋ ಈ ಥರದ ಉಪರಿಯಲ್ಲಿ ಮಾಡಬಾರ್ದು. ಈ ದಿವಸ ಪ್ರತಿಪತ್ತು ಹೇಗೂ ಪ್ರತಿಪತ್ತಿರೋ ಕಾರಣದಿಂದಾಗಿ ಸಾಮಾನ್ಯವಾಗಿ ಇನ್ನೇನು ಪ್ರತಿಪತ್ ಪಾಠನಾಶನಂ ಅಲ್ಲಿಂದ ಹಿಡಿದು ಅಂದರೆ ವಿದ್ಯಾ ಬೋಧನೆಯೂ ಮಾಡಲ್ಲ, ಅಂದರೆ ಅಭ್ಯಾಸ ಗುರು ಶಿಷ್ಯನಿಗೆ ಪಾಠವನ್ನು ಹೇಳ್ಕೊಡೋದಿಲ್ಲ ಪ್ರತಿಪತ್ತಿ ದಿವಸ ಹೊಸದಾಗಿ ಪ್ರಾರಂಭ ಮಾಡಬೇಕು ಅಂದರೆ. ಇನ್ನು ಮಂಗಳ ಕಾರ್ಯಗಳಿಗೆ ಅದು ವರ್ಜ್ಯವಾಗಿದೆ. ಹೀಗಾಗಿ ಈ ದಿವಸ ಯಾವುದೇ ಅಂತಹ ಕಾರ್ಯಗಳಿಗೆ ಶುಭವಲ್ಲ ಅಂತ ಶಾಸ್ತ್ರಗಳು ಸೂಚನೆ ಮಾಡ್ತವೆ. ಹೀಗಾಗಿ ಈ ದಿವಸ ಏನಪ್ಪ ಮಾಡಬಹುದು ಹಾಗಿದ್ದರೆ? ಈ ದಿವಸ ನಾವು ಶುಕ್ರವಾರವಾಗಿದೆ, ಅಮ್ಮನವರ ಉಪಾಸನೆ ಮಾಡಲಿಕ್ಕೇನೂ ಅಡ್ಡಿ ಇಲ್ಲ. ಹೀಗಾಗಿ ನಮ್ಮ ನಿತ್ಯಾನುಷ್ಠಾನಗಳಿದ್ದಾವಲ್ಲ, ಪ್ರತಿ ದಿವಸ ಮಾಡ್ತಕ್ಕಂಥ ಒಂದು ಪೂಜೆ, ಅಂಗಡಿಗಳಲ್ಲೆಲ್ಲ ನೀವು ಮಾಡ್ತಿರಲ್ಲ ಪ್ರತಿ ಶುಕ್ರವಾರ ಶುಕ್ರವಾರ ಪೂಜೆ, ಅದು ಮಾಡಿಕೊಳ್ಳಲಿಕ್ಕೆ ಖಂಡಿತ ತೊಂದರೆ ಇಲ್ಲ. ಮನೆಯಲ್ಲಿ ದೀಪ, ತುಪ್ಪದ ದೀಪವನ್ನು ಹಚ್ಚಿ ನೀವು ಮಹಾಲಕ್ಷ್ಮಿಯ ಅಷ್ಟೋತ್ತರವನ್ನು ಮತ್ತೊಂದು ಹೇಳಿಕೊಂಡ್ರೆ ಖಂಡಿತ ತೊಂದರೆ ಇಲ್ಲ. ಅದೆಲ್ಲ ಹೇಳ್ಕೊಳ್ಬೇಕು, ಪ್ರತಿ ದಿವಸ ಮಾಡ್ತಕ್ಕಂಥದ್ದನ್ನು ತಪ್ಪಿಸಬಾರ್ದು. ಇನ್ನೇನು ಇದು ಈ ಥರ ಅಮಾವಾಸ್ಯೆ ಬಂದಿದೆ, ಪ್ರತಿಪದ್ ಬಂದಿದೆ, ಇದೆಲ್ಲ ಏನು ಮಂಗಳ ಕಾರ್ಯ ಮಾಡೋ ಹಾಗಿಲ್ಲ ಅಂತ ಪೂಜೆ ಮಾಡೋ ಹಾಗಿಲ್ಲ ಅಂದರೆ ಅದಕ್ಕಲ್ಲ. ನಾವು ಊಟ ಮಾಡ್ತೀವಲ್ವ, ಯಾವುದು ಬಂದರೂ ಊಟ ಏಕಾದಶಿ ಒಂದು ಕೆಲವರು ಪಾಪ ಆಚರಿಸ್ತಾರೆ, ಓಕೆ. ಅದರ ಹೊರತಾಗಿ ಅದಕ್ಕಿಂತ ಹೆಚ್ಚಾಗಿ ಗಾಳಿ ಸೇವನೆ ಮಾಡ್ತೀವಲ್ವ, ಹಾಗೆ ನಾವು ಪ್ರತಿ ದಿವಸ ತಪ್ಪಿಸದೆ ಅನುಕ್ಷಣವೂ ಮಾಡಬೇಕು. ಉಸಿರು ಒಂದು ಸಲ ಹೋದರೆ ಬಂದರೆ ಹೋದರೆ ಬಂದರೆ ಇದೆಯಲ್ಲ, ಆ ಥರ ರಾಮನಾಮವನ್ನು ಹೇಳ್ಕೊಳ್ಬೇಕು ಅಂತಿದೆ. ಆಗ ಹೇಳ್ಕೊಂಡಾಗ ಮನುಷ್ಯ ಸಂಪೂರ್ಣ ರಾಮ ಕೃಪೆಗೆ ಒಳಗಾಗಿ ಈ ಭವ ನಂಟು ಬಿಟ್ಟು ಹೋಗುತ್ತೆ ಅಂತ. ಆ ರೀತಿಯಲ್ಲಿ ಈ ದಿವಸ ನಾವು ಮಹಾಲಕ್ಷ್ಮಿ ಪ್ರಾರ್ಥನೆಯನ್ನು ಮಾಡತಕ್ಕಂಥದ್ದು, ಮಹಾಲಕ್ಷ್ಮಿ ಸ್ತುತಿಗಳನ್ನು ಹೇಳ್ಕೊಳ್ತಕ್ಕಂಥದ್ದು, ಈ ಥರದ್ದೆಲ್ಲ ಯಾವುದು ನಿಮಗೆ ಸುಲಭ ಅನಿಸುತ್ತೋ ಅದನ್ನು ಮಾಡಿ. ಹೆಚ್ಚು ಒತ್ತಡ ಮಾಡಿಕೊಳ್ದೆ ಪ್ರೀತಿಯಿಂದ ಏನು ಮಾಡಿದ್ರೂ ಭಗವಂತನಿಗೆ ಇಷ್ಟ ಆಗುತ್ತೆ. ಹೀಗಾಗಿ ಒಂದು ನೋಡಿ, ಚೆನ್ನಾಗಿ ಅಡುಗೆ ಮಾಡೋದು ನಿಮಗೆ ಕಲೆ ಗೊತ್ತಿದೆ ಅಂದರೆ ಒಳ್ಳೆ ಪಾಯಸ ಮಾಡಿ, ಸ್ವಲ್ಪ ದ್ರಾಕ್ಷಿ ಗೋಡಂಬಿ ಇತ್ಯಾದಿ. ಅಕಸ್ಮಾತ್ ಇಲ್ಲಪ್ಪ ನಾನು ಬಡತನ ಇದ್ದರೆ ಒಂದು ಅಕ್ಕಿ ಕಡಲೆಬೇಳೆ ಪಾಯಸ ಮಾಡಿ ಸಾಕು. ಸ್ವಲ್ಪ ಅದಕ್ಕಾಗಿ ಸಮಯ ವಿನಿಯೋಗ ಮಾಡಿ, ಆ ಪಾಯಸ ನೈವೇದ್ಯ ಮಾಡಿ ಪ್ರೀತಿಯಿಂದ. ನೀವು ಹೇಗೆ ನಿಮ್ಮ ಮಗುವಿಗೆ ತಿನ್ನಿಸ್ತೀರಲ್ಲ, ಅದಕ್ಕೆ ಹಸಿವಾಗಿದೆ ಅಂತ ಹಿಡಿದು ಹಿಡಿದು ಚಂದ್ರನ ತೋರಿಸೋ ಮತ್ತೊಂದು ತೋರಿಸೋ, ಈಗಂತೂ ಚಂದ್ರ ಇಲ್ಲ ಪಂದ್ರ ಇಲ್ಲ, ಮತ್ತು ಮೊಬೈಲ್ ಅದು ಯಾವುದೋ ಒಂದು ಹಾಕೊಟ್ಬಿಟ್ರೆ ಅದು ನೋಡ್ತಾ ಇರುತ್ತೆ ಪಾಪ. ಅದನ್ನು ಇವ್ರ ಪಾಡಿ ಎಷ್ಟು ತಿನ್ನಿಸ್ತಾರೆ ಏನು ತಿನ್ನಿಸ್ತಾರೆ ಆ ಮಗು ಗೊತ್ತಾಗಲ್ಲ, ಇವ್ರಿಗೂ ಗೊತ್ತಾಗಲ್ಲ. ಆ ಮಟ್ಟಿಗಿನ ತೀವ್ರತೆಯನ್ನು ಭಗವಂತನಲ್ಲಿ ತೋರಿಸ್ಬೇಕು. ಈ ಥರ ಹಿಡಿದು ಬಡಿದು ಆ ಥರ ಅರ್ಥ ಅಲ್ಲ, ತುಂಬ ಪ್ರೀತಿ ಬೇಕು. ಮಕ್ಕಳನ್ನು ಒಂದು ತಾಯಿ ಹೇಗೆ ಕಾಳಜಿ ಮಾಡ್ತಾಳೋ ಆ ರೀತಿಯಲ್ಲಿ ಭಗವಂತನನ್ನು ಕಾಳಜಿ ಮಾಡಬೇಕು. ಆ ರೀತಿಯಲ್ಲಿ ನೀವು ಮಾಡಿದ ಅಡುಗೆಯನ್ನು ಬಡಿಸಿ ನೈವೇದ್ಯ ಮಾಡಿ ಒಂದು ಭಕ್ತಿ ಪ್ರದರ್ಶನ ಮಾಡಬಾರ್ದು, ಭಕ್ತಿಯನ್ನು ನಿವೇದನೆ ಮಾಡಬೇಕು. ಆ ರೀತಿಯಲ್ಲಿ ನಿವೇದನೆ ಮಾಡಿಕೊಳ್ಳಿ, ಒಳ್ಳೆಯದಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.